ನೋಡೆ, ಒಳ್ಳೆ ರೌಡಿ ರೌಡಿ ಕುತ್ತಂಗ್ ಕುತ್ತವಳೆ.
ಹಾ, ಅರೆಸ್ಟ್ ಆಗೋರ್ಗು ಎಲ್ಲ ರೌಡಿಗಳೇ. ಅರೆಸ್ಟ್ ಆಗಿ ಜೈಲಿಗೆ ಹೋದ್ಮೇಲೆ ಎಲ್ಲ ಕೈದಿಗಳೇ. ಏಯ್, ಏನ್ ಹಂಗುರಾಯಿಸ್ತದ್ಯಾ? ಯಾಕೆ ತಲೆ ತಗ್ಗಿಸ್ಬೇಕು? ನಿನ್ ಶ್ರೀಮಂತ್ಕೆ ನಿನ್ ದಿಮಾಕು ಮನೇಲಿಟ್ಕೋ, ನಮ್ಮ ಹತ್ರ ಅಲ್ಲ.
ಅರೆಸ್ಟ್ ಆದ್ಮೇಲೆ ಎಷ್ಟೇ ಶ್ರೀಮಂತ ಆದ್ರೂ ನಮ್ಮ ಮುಂದೆ ಒಂದೇನೆ. ಈ ಲುಕ್ಕೆಲ್ಲ ಇಟ್ಕೊಂಡು ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ. ನೋಡೋದ್ ನೋಡು, ಒಳ್ಳೆ ಕಳ್ಳಿ ಕಳ್ಳಿ ತರ.
ಆದ್ರೂ ಪಾಪ ಕಣೆ, ದೊಡ್ಡ ಶ್ರೀಮಂತರಿಗೆಲ್ಲ ಹಿಂಗ ಆಗ್ಬಾರ್ದು.
ಪರವಾಗಿಲ್ಲ ಬಿಡೆ, ಇದೆಲ್ಲ ಇನ್ಮೇಲೆ ಅಭ್ಯಾಸ ಆಗತ್ತೆ. ಇನ್ ಮುಂದೆ ಅವಳಿಗೆ ಜೈಲೇ ಮಾವನ್ ಮನೆ ಅಲ್ವಾ?
ಮಾಡಿದುಣ್ಣೋ ಮಾರಾಯ. ಇರೋದು ಆರಾಮಾಗಿ ಅನ್ಭವಿಸ್ಕೊಂಡು ಹೋಗೋದ್ ಬಿಟ್ಟು ಅಕ್ಕಪಕ್ಕದಲ್ಲಿ ಇರೋರ್ದೆಲ್ಲ ಕಿತ್ಕೊಳ್ಳೋ ಬುದ್ಧಿ ನಿನ್ಗೆ ಯಾಕೆ ಬೇಕಿತ್ತು? ಈಗ ಬಾ, ಜೈಲಲ್ಲಿ ಮುದ್ದೆ ಮುರಿವಂತೆ.
ಹಂಗೆ ಕಣೆ, ಹಳ್ಳದ್ ಕಣೆ ತಾನೆ ನೀರ್ ಹರಿಯೋದು. ಹಾಸಿಗೆ ಇದ್ದಷ್ಟು ತಾನೇ ಕಾಲ್ ಚಾಚ್ಬೇಕು. ಆದ್ರೆ ಇವಳು ಇನ್ನೊಂದ್ ಹಾಸಿಗೆನ ಜಾಯಿಂಟ್ ಮಾಡಿ ಒಳಸ್ಕೊಳಕ್ ಪ್ರಯತ್ನ ಪಡ್ತಾವಳೆ. ಈಗ ಹಾಸಿಗೆನೆ ಇಲ್ದೆ ಬರೀ ನೆಲದ ಮೇಲೆ ಮಲ್ಕೊಳ್ಳೋ ಪರಿಸ್ಥಿತಿ ಬಂತು. ಅನುಭವ ಆಗ್ಬೇಕು, ಅನುಭವ ಆದ್ರೇನೆ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ಗೊತ್ತಾಗತ್ತೆ.
ಓಯ್, ಲೆಕ್ಕ ಬರುತ್ತೆ ತಾನೇ?
ಯಾವ ಲೆಕ್ಕ ಅನ್ಕೊಂಡೆ? ದುಡ್ಡೆಣ್ಸೋ ಲೆಕ್ಕ ಅಲ್ಲ ಇದು, ಬೇರೆ ಲೆಕ್ಕ. ಓ, ಯಾವ್ದು ಅಂತ ಯೋಚನೆ ಮಾಡ್ತಿದ್ಯಾ? ಜೈಲು ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಯಾವ ಲೆಕ್ಕ ಅಂತ. ನಿಜವಾದ ಜೀವನದ ಲೆಕ್ಕಾಚಾರ ಅಲ್ಲೇ ಗೊತ್ತಾಗೋದು. ಏಯ್, ಸಾಕು ಗುರಾಯಿಸಿದ್ದು, ತಲೆ ತಗ್ಸು.
ಓಕೆ, ಸರಿ ಸರ್.
ಅಭಿ, ಲಾಯರ್ ಏನಂತ ಅಂದ್ರು? ಅಕ್ಕನ ಇವತ್ತು ಬಿಡ್ಸ್ಕೊಂಡ್ ಬರ್ಬೋದಾ?
ಇಲ್ಲ, ಅವ್ರನ್ನ ಇವತ್ತು ಬಿಡ್ಸ್ಕೊಂಬರೋಕ್ಕಾಗಲ್ಲಂತೆ. ಇವತ್ತು ಚಾನ್ಸೇ ಇಲ್ಲಂತೆ.
ಯಾಕಂತೆ ಅಭಿ?
ಈಗ ಆಲ್ರೆಡಿ ಐದು ಗಂಟೆ ಆಗಿದೆ, ಕೋರ್ಟು ಕ್ಲೋಸ್ ಆಗುತ್ತಂತೆ. ಈಗ ಬೇಲ್ ತೊಗೊಂಬರೋದು ತುಂಬ ಕಷ್ಟ ಆಗುತ್ತಂತೆ.
ಹಾಗಾದ್ರೆ ಅಕ್ಕ ಇವತ್ತು ಜೈಲಲ್ಲೇ ಇರ್ಬೇಕಾ? ನಾವೆಲ್ಲ ಇದ್ರು ಅಕ್ಕ ಜೈಲಲ್ಲಿ ಇರ್ಬೇಕಾ? ಹಾಗಾದ್ರೆ ನಾವೆಲ್ಲ ಇದ್ರು ಇಲ್ದಿದ್ದಂಗೆ. ಅಭಿ ಪ್ಲೀಸ್ ಅಭಿ, ಏನಾದ್ರೂ ಮಾಡ, ಅಕ್ಕನ್ ಕರ್ಕೊಂಬಾರೋ ಪ್ಲೀಸ್.
ಕೋರ್ಟ್ ಟೈಮಿಂಗ್ಸ್ನ ಚೇಂಜ್ ಮಾಡ್ಸೋಕೆ ಹೇಳು ಅಭಿ. ನಿನ್ಗೆ ಇಷ್ಟೊಂದೆಲ್ಲ ಇನ್ಫ್ಲೂಯೆನ್ಸ್ ಇದೆ ಅಲ್ವಾ, ಅದನ್ನ ಯೂಸ್ ಮಾಡಿ ಅಮ್ಮಂಗೆ ಕರ್ಕೊಂಬರಕ್ ಆಗಲ್ವಾ?
ಅವನು.
ಮತ್ತೆ ಶ್ರಾವಣಿ.